ಧರ್ಮಸ್ಥಳದ ಸುತ್ತಮುತ್ತ ನಾಲ್ಕು ದಶಕಗಳಿಂದ ನಡೆಯುತ್ತಿರುವ ದೌರ್ಜನ್ಯಗಳು ಹಾಗೂ ಅದರ ವಿರುದ್ಧ ಜನಪರ ಸಂಘಟನೆಗಳು ನಡೆಸುತ್ತಿರುವ ಹೋರಾಟಗಳ ಕುರಿತು ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಕೆ ಪ್ರಕಾಶ್ ಮಾತನಾಡಿದ್ದಾರೆ.
ಇವತ್ತು ಆ, ಯಾರು ಸುಮಾರು ಒಂದು ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ಅಲ್ಲಿ ಆ ಅನುಮಾನಾಸ್ಪದವಾಗಿ ಹೆಣಗಳನ್ನ ಉಳ್ತಾ ಇದ್ದಂತ ಒಬ್ಬ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಈಗ ಹೊರಗಡೆಗೆ ಬಂದು ಆ ನಾನು ಎಲ್ಲೆಲ್ಲಿ ಹೆಣಗಳನ್ನು ಹೂತಿಟ್ಟಿದ್ದೇನೆ ತೋರಿಸ್ತೀನಿ ಅಂತೇಳಿ ಮಾಡ್ತಿರ್ತಕ್ಕಂಥ ಈ ಈ ಪ್ರಕರಣ ಏನಿದೆಯಲ್ಲ, ಇದಕ್ಕಿಂತ ಹಿಂದೆ ಒಂದು ನಾಲ್ಕೈದು ದಶಕಗಳಿಂದ ಧರ್ಮಸ್ಥಳದ ಸುತ್ತ ನಡೀತಾ ಇದ್ದಂತ ಇಂಥ ವಿಚಾರಗಳಲ್ಲಿ ಸಿ ಪಿ ಎಂ ಪಕ್ಷ ಹೋರಾಟಗಳನ್ನು ಮಾಡ್ತಾ ಬಂದಿದೆ. ಈಗ ಚರ್ಚೆಯಲ್ಲಿರ್ತಕ್ಕಂಥ ಪ್ರಧಾನವಾದಂತ ಒಂದು ನೋಟ ಏನಂತಂದ್ರೆ, ಆ ಆಗಿರ್ತಕ್ಕಂಥ ಕೊಲೆಗಳು, ಅತ್ಯಾಚಾರಗಳು, ಅಸಹಜ ಸಾವುಗಳು, ಇವುಗಳ ಬಗ್ಗೆ ತನಿಖೆ ಆಗಬೇಕು, ಅದರ ಬಗ್ಗೆ ನ್ಯಾಯ ಸಿಕ್ಕಬೇಕು ಅನ್ನುವಂಥದ್ದು ಒಂದಾದ್ರೆ, ಇದಕ್ಕೆ ಪೂರ್ವಭಾವಿ ಯಾಕೆ ಈ ರೀತಿಯಲ್ಲಿ ಅಲ್ಲಿ ವಿಶೇಷವಾಗಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಸಾವುಗಳು ಸಂಭವಿಸಿದಾವೆ ಅಲ್ಲಿ ಅನ್ನುವಂಥದ್ದಕ್ಕಿರ್ತಕ್ಕಂಥ ಮೂಲಭೂತವಾದಂಥ ಕಾರಣದ ಬಗ್ಗೆ ಸಿ ಪಿ ಎಂ ಹೆಚ್ಚು ಕಾಳಜಿಯನ್ನ ಮೊದಲಿಂದ ವಹಿಸಿದೆ. ಅಲ್ಲಿ ಬಹಳ ಮುಖ್ಯವಾಗಿ ಧರ್ಮಸ್ಥಳದ ಸುತ್ತಮುತ್ತ ಅಲ್ಲಿ ವಾಸ ಮಾಡ್ತಿರ್ತಕ್ಕಂಥವ್ರು ಜನ ಯಾರು ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಇಲ್ಲಿ ಒಂದು ಊಳಿಗಮಾನ್ಯ ಅಥವಾ ಪಾಳೆಗಾರಿ ವ್ಯವಸ್ಥೆಯ ಅತ್ಯಂತ ಪ್ರಬಲವಾದಂಥ ಕಾರ್ಯಾಚರಣೆ ಧರ್ಮಸ್ಥಳದಲ್ಲಿ ಸ್ವಾತಂತ್ರ್ಯ ನಂತರದಲ್ಲೂ ಮುಂದುವರೆದಿದೆ. ಪ್ರಜಾಪ್ರಭುತ್ವ ಅನ್ನುವಂಥ ದೇಶದಲ್ಲಿ ಈಗಲೂ ಕೂಡ ಮುಂದುವರೆದಿದೆ. ಅಲ್ಲಿರ್ತಕ್ಕಂಥ ಬಡವರು, ಗೇಣಿದಾರರು, ಕೂಲಿಕಾರರು, ದಲಿತರು, ಹಿಂದುಳಿದಂತ ಜನವಿಭಾಗಗಳೇನಿದ್ದಾರೆ ಅವರನ್ನ ನಿರಂತರವಾಗಿ ದಮನ ಮಾಡ್ತಕ್ಕಂಥ, ದಬ್ಬಾಳಿಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಅತ್ಯಂತ ಆಳಕ್ಕೆ ಬೇರೂರು ಬಿಟ್ಟಿದೆ ಧರ್ಮಸ್ಥಳದ ಸುತ್ತಮುತ್ತ ಅನ್ನುವಂಥದ್ದು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಏನಿತ್ತು, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ, ಅದರ ಭಾಗವಾಗಿ ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಪ್ರದೇಶಗಳು ಕೂಡ ಏನ್ ಬರ್ತಾ ಇತ್ತು. ಇಡೀ ಪ್ರದೇಶಗಳಲ್ಲಿ ಭೂಮಿ ಹೋರಾಟಗಳಲ್ಲಿ ಕಮ್ಯುನಿಸ್ಟರು ಅತ್ಯಂತ ಮುಂಚೂಣಿಯಲ್ಲಿ ಇದ್ದಂಥವ್ರು. ಹಾಗಾಗೇನೆ ಅಲ್ಲಿ ಕಮ್ಯುನಿಸ್ಟ್ ನಡೆಸಿದಂತ ಭೂಮಿಯ ಹೋರಾಟಗಳಿಗೆ ಬಹಳ ದೊಡ್ಡ ಶಕ್ತಿ ಬಂದಿತ್ತು. ಹೀಗಾಗಿ ಕರ್ನಾಟಕದಲ್ಲಿ ಜಾರಿಯಾದಂತ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯ ದೇವರಾಜ ಅರಸು ಅವರ ಕಾಲದಲ್ಲಿ ಜಾರಿ ಮಾಡಿದಂತ ಭೂ ಸುಧಾರಣಾ ಕಾಯ್ದೆ ಏನಿದೆ, ಆ ಕಾಯ್ದೆ ಜಾರಿಯಾಗ್ಲಿಕ್ಕೆ ಬಹಳ ದೊಡ್ಡ ಶಕ್ತಿಯನ್ನ ಕೊಟ್ಟಿದ್ದು ಬಹಳ ಮುಖ್ಯವಾಗಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ರೈತ ಹೋರಾಟಗಳು. ರೈತ ಹೋರಾಟಗಳ ನಾಯಕತ್ವವನ್ನು ಪ್ರಧಾನವಾಗಿ ವಹಿಸಿದ್ದು ಕಮ್ಯುನಿಸ್ಟ್ರು ಅನ್ನುವಂಥದ್ದನ್ನ ನಾವು ಎಲ್ಲ ಕಾಲಕ್ಕೂ ಗಮನದಲ್ಲಿ ಇಟ್ಕೊಳ್ಬೇಕಾದಂತ ವಿಚಾರ. ಹೀಗಾಗೇನೆ ಭೂ ಸುಧಾರಣೆ ಕಾಯ್ದೆ ಜಾರಿಯಾದ ನಂತರದಲ್ಲಿ ಅತ್ಯಂತ ಹೆಚ್ಚಿನ ಗೇಣಿದಾರರಿಗೆ ಭೂಮಿ ಸಿಕ್ಕಿದ್ದು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕು. ಇಡೀ ಕರ್ನಾಟಕ ರಾಜ್ಯದ ಒಟ್ಟು ಹಂಚಿಕೆ, ಗೇಣಿದಾರರಿಗೆ ಉಳುವ ಮನೆ ಭೂಮಿ ಒಡೆಯ ಅನ್ನುವಂಥ ಪ್ರಶ್ನೆ ಎಲ್ಲ ಬಂತಲ್ಲ, ಅದರಲ್ಲಿ ಈಗಲೂ ಕೂಡ ಇರ್ತಕ್ಕಂಥ ವಾಸ್ತವ ಸತ್ಯ ಏನಂತಂದ್ರೆ, ಇಡೀ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಿಗೆ ಭೂಮಿಯನ್ನು ಪಡ್ಕೊಂಡಂತವರು ದಕ್ಷಿಣ ಕನ್ನಡ ಜಿಲ್ಲೆಯ ರೈತಾಪಿಗಳು, ಗೇಣಿದಾರರು ಅನ್ನುವಂಥದ್ದು. ಆ ಹೋರಾಟಕ್ಕೆ ಸಂಪೂರ್ಣವಾದಂಥ ನಾಯಕತ್ವವನ್ನು ಕೊಟ್ಟಿದ್ದು ಕಮ್ಯುನಿಸ್ಟರು, ಕಮ್ಯುನಿಸ್ಟ್ ನಾಯಕರು. ಅದು ಬೆಳ್ತಂಗಡಿ ಪ್ರದೇಶದಲ್ಲೂ ಮತ್ತು ಧರ್ಮಸ್ಥಳದ ಪ್ರದೇಶದಲ್ಲೂ ಕೂಡ ಕಮ್ಯುನಿಸ್ಟ್ ನಾಯಕರು ಅದಕ್ಕೆ ನಾಯಕತ್ವ ಕೊಟ್ಟಿದ್ರು ಅನ್ನುವಂಥದ್ದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಹೀಗಾಗಿ ಆ ಇಡೀ ಪ್ರದೇಶದಲ್ಲಿ ಭೂಮಿಗಾಗಿನ ಹೋರಾಟ, ಬಡವರು ಮತ್ತು ದಲಿತರು ದುರ್ಬಲ ವಿಭಾಗಗಳ ಆಸ್ತಿಗಾಗಿನ ಹೋರಾಟ, ಮನೆ ನಿವೇಶನಕ್ಕಾಗಿನ ಹೋರಾಟ, ತಮ್ಮ ಬದುಕನ್ನು ರೂಪಿಸ್ಕೊಳ್ಳಿಕ್ ಬೇಕಾಗಿರ್ತಕ್ಕಂಥ ಸ್ವಾಭಿಮಾನದ ಸೌಲಭ್ಯಗಳ ಹೋರಾಟ ಏನಿದೆ ಅದರಲ್ಲಿ ಕಮ್ಯುನಿಸ್ಟರು ಮುಂಚೂಣಿಯಲ್ಲಿದ್ರು ಅನ್ನುವಂಥದ್ದನ್ನು ನಾವು ಗಮನಿಸ್ಬೇಕು. ಅದರ ಭಾಗವಾಗಿನೇ ಧರ್ಮಸ್ಥಳದ ಸುತ್ತ ನಡೀತಾ ಬಂದಿರತಕ್ಕಂಥ ಎಲ್ಲ ಪ್ರಕರಣಗಳನ್ನು ಕೂಡ ಆ ಆ ತಕಡಿಯಲ್ಲೇ ಇಟ್ಟು ತೂಕೋದಕ್ಕೆ ಸ್ವಲ್ಪ ಸಾಧ್ಯ ಆದರೆ ಹೆಚ್ಚು ವಾಸ್ತವ ನಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಸುತ್ತೆ. ಹಿಂಗಾಗೇನೆ ಆ ನಂತರದಲ್ಲಿ ಈ ಹೋರಾಟಗಳನ್ನು ನಡೆಸ್ತಾ ಬಂದಂತದ್ರ ಪರಿಣಾಮವಾಗಿ ಯಾವಾಗ ಜನರಲ್ಲಿ ಧರ್ಮಸ್ಥಳ ಮತ್ತು ಸುತ್ತಲ ಪ್ರದೇಶಗಳಲ್ಲಿ ಜನರಲ್ಲಿ ಜಾಗೃತಿಯ ಮೂಡಿ ನಮಗೆ ಭೂಮಿ ಹಕ್ಕು ಸಿಕ್ಬೇಕು ಅನ್ನುವಂಥ ಪ್ರಶ್ನೆ ಬಂತೋ, ಆಗ ಊಳಿಗ ಮಾನ್ಯ ವ್ಯವಸ್ಥೆಯ ಪಾಳೆಗಾರಿ ವ್ಯವಸ್ಥೆಯ ಸಂಕೇತವಾಗಿದ್ದಂತ ಈ ಧರ್ಮಸ್ಥಳವನ್ನು ಆಡಳಿತ ಮಾಡ್ತಿದ್ದಂಥವರು ಅದನ್ನ ದಮನ ಮಾಡ್ಲಿಕ್ಕಾಗಿ ದಾಳಿಗಳನ್ನ, ಕೊಲೆಗಳನ್ನ ಮಾಡೋದಕ್ಕೆ ವ್ಯಾಪಕವಾಗಿ ಪ್ರಯತ್ನಗಳು ನಡೆಸಿದ್ದಾರೆ. ಆ ಪ್ರಕ್ರಿಯೆಯಲ್ಲಿ ಮಹಿಳೆಯರನ್ನ ದಮನ ಮಾಡೋದು, ಅತ್ಯಾಚಾರಗಳು ಮಾಡೋದು, ಕೊಲೆಗಳು ಮಾಡೋದು ಕೂಡ ಅದರ ಭಾಗವಾಗಿನೇ ಮಾಡಿದ್ದಾರೆ. ಹೀಗಾಗಿ ಅದೊಂದು ಅಭ್ಯಾಸ ಆಗ್ತಾ ಬಂದಂಗೆಲ್ಲ, ಆ ಹಿಡಿತ ಹೆಚ್ಚಾಗ್ತಾ ಹೋದಂಗೆಲ್ಲ, ಒಂದ್ ಕಡೆಯಲ್ಲಿ ಆಸ್ತಿ ಭೂಮಿ ಇದರ ಮೇಲೆ ಒಡೆತನ ಜಾಸ್ತಿ ಆಗ್ತಾ ಹೋದಂಗೆಲ್ಲ ಈ ದೌರ್ ಮಹಿಳೆಯರ ಮೇಲಿನ ಅತ್ಯಾಚಾರ ಪ್ರಕರಣಗಳು ಕೂಡ ವಿಪರೀತವಾಗಿ ಹೆಚ್ಚಾಗಿರುವಂತದ್ದನ್ನು ಕೂಡ ಗಮನಿಸ್ತೀವಿ. ಎರಡು ರೀತಿಯ ಹೋರಾಟಗಳು ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂಥದ್ದು. ಈ ಅಮಾನವೀಯವಾದಂತ ಅತ್ಯಾಚಾರಗಳು, ಕೊಲೆಗಳು, ನಾಪತ್ತೆ ಪ್ರಕರಣಗಳು, ಇಂಥ ಎಲ್ಲವುಗಳಿಗೂ ನ್ಯಾಯ ಸಿಕ್ಕಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಹೇಳುವಾಗ್ಲೇನೆ ಧರ್ಮಸ್ಥಳವನ್ನ ಒಂದು ಧಾರ್ಮಿಕ ನೆಲೆಗಟ್ಟಲ್ಲಿ ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥ ಕೆಲವು ಅಲ್ಲಿ ಹಿತಾಸಕ್ತಿಯ ವರ್ಗಗಳೇನಿದಾವೆ ಅವು ಜನರ ಆಸ್ತಿಗಳನ್ನ ಲೂಟಿ ಮಾಡುವಂಥದ್ದು, ಜನರ ಕೈಯಲ್ಲಿ ಯಾವುದೇ ಭೂಮಿ ಇರಲಾರ್ದಂಗೆ ನೋಡ್ಕೊಳ್ಳುವಂಥದ್ದು, ಎಲ್ಲ ಭೂಮಿಯನ್ನು ಮತ್ತು ಧರ್ಮಸ್ಥಳ ಸುತ್ತಮುತ್ತ ಇರತಕ್ಕಂಥ ಎಲ್ಲ ಸಂಪತ್ತನ್ನು ಕೂಡ ವಶ ಮಾಡ್ಕೊಳ್ಳುವಂತ ಒಂದು ಆ ಅತ್ಯಂತ ಕೇಂದ್ರೀಕೃತವಾದಂಥ ಪಾಳೆಗಾರಿ, ಆಧುನಿಕ ಪಾಳೆಗಾರಿ ವ್ಯವಸ್ಥೆ ಏನಿದೆ ಇದು ಕೂಡ ಅಲ್ಲಿ ಹೋಗಬೇಕು ಅನ್ನುವಂಥದ್ದು ಎರಡು ಆಯಾಮಗಳಲ್ಲಿ ಒಂದು ವಿಭಾಗ ಹೋರಾಟ ಮಾಡ್ತಿದೆ. ನಾವು ಅಂತ ಒಂದು ಹೋರಾಟದ ಭಾಗವಾಗಿ ಕಮ್ಯುನಿಸ್ಟರಿದ್ದೇವೆ. ಎರಡನೇ ಹೋರಾಟ ನಡೀತಿರ್ತಕ್ಕಂಥದ್ದು ಅಸಲಿಗೆ ಆರ್ ಎಸ್ ಎಸ್ ನ ಒಳಗಡೆ ಇರ್ತಕ್ಕಂಥ ಒಂದು ವಿಭಾಗ ಇವತ್ತು ಈ ಧರ್ಮಸ್ಥಳದ ದೇವಸ್ಥಾನ, ಮಂಜುನಾಥ ಸ್ವಾಮಿಯ ದೇವಸ್ಥಾನ, ಅದು ಹಿಂದೂ ದೇವಸ್ಥಾನ, ಅದು ಒಬ್ಬ ಜೈನರು ನಡೆಸ್ತಿದ್ದಾರೆ ಅನ್ನುವಂಥ ನೆಲೆಗಟ್ಟಿನಲ್ಲಿ ಆ ಕಾರಣಕ್ಕಾಗಿ ಅದನ್ನ ವೈದಿಕರ ವಶಪಡಿಸ್ಕೊಳ್ಬೇಕು, ವೈದಿಕರ ಹಿಡಿತಕ್ಕೆ ಅದು ಬರಬೇಕು, ಪುರೋಹಿತಶಾಹಿ ಹಿಡಿತಕ್ಕೆ ಬರಬೇಕದು ಅನ್ನುವಂಥ ಕಾರಣಕ್ಕಾಗಿ ಇವತ್ತಿನ ಧರ್ಮಸ್ಥಳದ ಆಡಳಿತ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡ್ತಿರ್ತಕ್ಕಂಥ ಒಂದು ವಿಭಾಗ ಇದೆ. ಅಸಲಿಗೆ ಧರ್ಮಸ್ಥಳದಲ್ಲಿರ್ತಕ್ಕಂಥ ಮಂಜುನಾಥನ ದೇವಸ್ಥಾನ ಹಿಂದೂ ದೇವಸ್ಥಾನವಾ, ಹಿಂದೆ ಜೈನ ದೇವಸ್ಥಾನವಾಗಿತ್ತ ಇತ್ಯಾದಿ ಪ್ರಶ್ನೆಗಳು ಸಾಕಷ್ಟಿದಾವೆ. ಆ ಚರ್ಚೆಗಳಿಗೆ ನಾನು ಹೋಗಲ್ಲ ಈಗ. ಅದೊಂದು ಚಾರಿತ್ರಿಕವಾದಂತಹ ಹಲವು ಆಯಾಮಗಳು ಒಳಗೊಂಡಿರ್ತಕ್ಕಂಥ ಒಂದು ಪ್ರಶ್ನೆ. ಆದ್ರೆ ಬಹುತೇಕ ಜನ ಅಲ್ಲಿ ಆ ವಾದ ಮಾಡೋದಿದೆ, ಅದು ಹಿಂದೆ ಜೈನ ದೇವಸ್ಥಾನವಾಗಿತ್ತು ಅನ್ನುವಂಥದ್ದು. ಮತ್ತು ಆಗ ನೋಡಿದ್ರೆ ನಮ್ಮ ದೇಶದ ಚರಿತ್ರೆ ಒಳಗಡೆಯಲ್ಲಿ ಈ ವೈದಿಕರು, ವೈಷ್ಣವರು ಮತ್ತು ಶೈವರ ನಡುವಿನ ಹೋರಾಟಗಳಲ್ಲಿ ಆ ಶೈವ ದೇವಸ್ಥಾನಗಳನ್ನ ವೈಷ್ಣವರು ವಶಪಡಿಸಿಕೊಂಡು ಅದನ್ನ ವೈಷ್ಣವೀಕರಣ ಮಾಡಿರ್ತಕ್ಕಂಥ ದೇವಸ್ಥಾನಗಳಿದಾವೆ.
ವೈದ್ಯ.
ಬೌದ್ಧ ದೇವಾಲಯ, ಬೌದ್ಧ ವಿಹಾರಗಳನ್ನ ನಾಶ ಮಾಡಿ ಶೈವ ದೇವಸ್ಥಾನಗಳನ್ನ ಕಟ್ಟಿರುವಂಥದ್ದು ಅಥವಾ ವೈಷ್ಣವ ದೇವಸ್ಥಾನಗಳನ್ನ ಕಟ್ಟಿರ್ತಕ್ಕಂಥ ಈ ಅಂಶಗಳು ಚರಿತ್ರೆಯಲ್ಲಿ ಅದು ಎಲ್ಲ ಊಳಿಗಮಾನ್ಯ ವ್ಯವಸ್ಥೆಗಳಲ್ಲಿ, ಪಾಳೆಗಾರಿ ವ್ಯವಸ್ಥೆಯಲ್ಲಿ ಇರೋ ರೀತಿ ಒಳಗಡೆ ನಮ್ಮ ದೇಶದಲ್ಲೂ ಇದಾವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಮತ್ತು ಕರಾವಳಿಯ ಭಾಗದಲ್ಲೂ ಕೂಡ. ಕರಾವಳಿ ಪ್ರದೇಶ ಆಗ ನೋಡಿದ್ರೆ ಅತ್ಯಂತ ಹೆಚ್ಚಿಗೆ ಒಂದು ಜೈನ ಮತ್ತು ಬೌದ್ಧ ಕೇಂದ್ರಗಳನ್ನು ಹೊಂದಿದ್ದಂತ ಪ್ರದೇಶ, ಚಾರಿತ್ರಿಕವಾಗಿ ಅದು ಸಾಬೀತಾಗಿರ್ತಕ್ಕಂಥ ಪ್ರದೇಶನೂ ಆಗಿದೆ. ಆ ಎಲ್ಲ ಹಿನ್ನೆಲೆಗಳೊಳಗಡೆಯಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನ ನೀವು ಚಾರಿತ್ರಿಕವಾಗಿ ನೋಡುವಂತ ಒಂದು ಪ್ರಶ್ನೆ ಕೂಡ ಇದೆ, ಅದು ಪ್ರತ್ಯೇಕವಾಗಿ ನೋಡೋಣ ನಾವು. ಆದ್ರೆ ಇಲ್ಲಿ ಆರ್ ಎಸ್ ಎಸ್ ನವರು ಒಂದು ವಿಭಾಗ ಹೋರಾಟ ಮಾಡ್ತಿರ್ತಕ್ಕಂಥದ್ರಲ್ಲಿ ಅದನ್ನ ಇಡೀ ಈ ಎಲ್ಲ ಆ ಒಂದು ಧಾರ್ಮಿಕ ಕೇಂದ್ರದ ಹೆಸರಿನಲ್ಲಿ ಎಲ್ಲ ಆಸ್ತಿಗಳನ್ನ ಜನರನ್ನ ಒಕ್ಕಲೆಬ್ಬಿಸಿ ಪೂರ್ತಿ ಸಂಪತ್ತನ್ನ ಕೇಂದ್ರೀಕರಿಸ್ಕೋಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಿದಾರಲ್ಲ, ಅದಕ್ಕಿಂತಲೂ ಹೆಚ್ಚಾಗಿ ದೇವಸ್ಥಾನದ ಆಡಳಿತ ತಮ್ಮ ಕೈಗೆ ಬಂದ್ರೆ ಅದರಿಂದ ತಾವು ಹೆಚ್ಚು ಲಾಭ ಮಾಡಬಹುದು ಅನ್ನುವಂಥ ಒಂದು ಪ್ರಶ್ನೆ ಕೂಡ ಆರ್ ಎಸ್ ಎಸ್ ನ ಒಂದು ವಿಭಾಗದ ಹೋರಾಟಗಾರರ ಇದರಲ್ಲಿ ಇದೆ. ಹಾಗಾಗಿ ಅದನ್ನು ಪ್ರತ್ಯೇಕಿಸಿ ನೋಡ್ಬೇಕಾ ಅಂತ ಅಗತ್ಯ ಇದೆ. ಹೀಗಾಗಿ ಆರ್ ಎಸ್ ಎಸ್ ನವರು ಒಂದು ವಿಭಾಗ ಈ ಹಿನ್ನೆಲೆಯಲ್ಲಿ ನಡೆಸ್ತಿರ್ತಕ್ಕಂಥ ಹೋರಾಟವು ಮತ್ತು ಕಮ್ಯುನಿಸ್ಟರು, ಇತರೆ ಪ್ರಗತಿಪರರು, ಜನಪರ ವ್ಯಕ್ತಿಗಳು ಮಾಡ್ತಿರ್ತಕ್ಕಂಥ ಹೋರಾಟಕ್ಕೂ ಮೂಲಭೂತವಾಗಿರ್ತಕ್ಕಂಥ ಈ ವ್ಯತ್ಯಾಸವನ್ನ ಜನತೆ ಗಮನಿಸ್ತಿರ್ಬೇಕು ಅನ್ನುವಂಥ ಅಂಶ ನಾನು ಹೇಳೋದಕ್ಕೆ ಬಯಸ್ತೇನೆ.